ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆ ಸೊಸೆ ಮಂಗಳವಾರ ಅಥವಾ ಶುಕ್ರವಾರ ಅತ್ತೆ ಮನೆಯಿಂದ ತವರು ಮನೆಗೆ ಹೋದರೆ ಏನೋ ಆಗುತ್ತದೆ. ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ಅದಕ್ಕೆ ಅವರನ್ನು ಲಕ್ಷ್ಮಿ ಸಮಾನ ಅಂತ ಹೇಳ್ತೀವಿ. ಹುಟ್ಟಿದ ಮಗುವಿನಿಂದ ಹಿಡಿದು 6 ವರ್ಷದ ಹೆಣ್ಣು ಮಕ್ಕಳಿಗೆ ಲಕ್ಷ್ಮಿ ಅಂಶ ಇರುತ್ತದೆ. ಅದರಿಂದಾಗಿ ಅವರ ಮನೆಯಲ್ಲಿ ಖುಷಿ, ಪ್ರೀತಿ, ಬಲ ಎಲ್ಲವೂ ಇರುತ್ತದೆ. ಆಮೇಲೆ ಹಂತ ಹಂತವಾಗಿ ಲಕ್ಷ್ಮಿ ಅಂಶಗಳು ಕಣ್ಮರೆ ಆಗುತ್ತದೆ. ಮತ್ತೆ ಆ ಲಕ್ಷ್ಮಿ ಅಂಶ ಯಾವಾಗ ಬರುವುದು ಅಂದರೆ ಅವರು ಮದುವೆ ಆದ ಮೇಲೆ. ಹೌದು, ಹೆಣ್ಣು ಮಕ್ಕಳು ಯಾವಾಗ ಮದುವೆ ಆಗ್ತಾರೆ ಅವರಲ್ಲಿ ಲಕ್ಷ್ಮಿ ಅಂಶ ಬರುತ್ತದೆ. ಈ ಸಮಯದಲ್ಲಿ ಲಕ್ಷ್ಮಿ ಅಂಶದ ಹೆಣ್ಣು ಮಕ್ಕಳು ಮಂಗಳವಾರ ಅತ್ತೆ ಮನೆಯಿಂದ ತವರು ಮನೆಗೆ ಹೋದರೆ ಅವರಿಂದ ಮನೆಯಲ್ಲಿ ಖುಷಿ, ಪ್ರೀತಿ ಕಣ್ಮರೆ ಆಗಿ ಯಾವಾಗಲೂ ಜಗಳ, ಒತ್ತಡ, ಕಿರಿಕಿರಿ, ಅನಾರೋಗ್ಯ ಇರುತ್ತದೆ. ಅದೇ ಅಕಸ್ಮಾತ್ ಶುಕ್ರವಾರ ಅತ್ತೆ ಮನೆಯಿಂದ ತವರು ಮನೆಗೆ ಹೋದರೆ ಮನೆಯಲ್ಲಿ ಇರುವ ಪ್ರೀತಿ, ಧನ ಧಾನ್ಯಗಳು, ಖುಷಿ, ನೆಮ್ಮದಿ, ಲಕ್ಷ್ಮಿ ಅಂಶ ಎಲ್ಲವೂ ಹೋಗುತ್ತದೆ. ಇದರಿಂದ ಸಾಲ, ಅಪನಂಬಿಕೆ, ಗಂಡ ಹೆಂಡತಿ ಜಗಳ, ವೈಮನಸ್ಸು ಪದೇ ಪದೇ ಕಾಡುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.